मीडिया में
ನಗರ ಪಂಚಾಯತ್
सब लोग
ಅಧ್ಯಕ್ಷರು, ಕಲ್ಯಾಣ ಬಸವ ಮಹಾಮನೆ ಟ್ರಸ್ಟ್ ಅಧ್ಯಕ್ಷರಾಗಿದ್ದಾರೆ. ಮೂಲತಃ ಬೀದರ್ದವರು. ಇದೇ ತಿಂಗಳ 9ನೇ ತಾರೀಕು 3ನೇ ತಿಂಗಳು 2025ರಂದು ಅವರೇ ಬರೆದಂಥ,
ಸಂಶೋಧನೆ.
ಸಂಶೋಧನೆ ಮಾಡಿ ಬರೆದಂಥ ವಚನ ಗ್ರಂಥವನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಅವರಿಗೆ ನನ್ನ ಸ್ವಾಗತ, ಅಭಿನಂದನೆಗಳು. ಹಾಗೆ ಪಕ್ಕದಲ್ಲಿ ನಿಮ್ಮ ಮೀಡಿಯಾದಲ್ಲಿ ಅಭೂತಪೂರ್ವ ಹೆಸರಂತ ಮಾಡಿದಂತಹ ಕೃಷ್ಣಪ್ಪ ಅವರು, ಎ ಕೃಷ್ಣಪ್ಪ ಅವರು, ಬಸವ TV, Basava channel, ಶರಣತತ್ವ ಹೀಗೆ ಪ್ರಚಾರ ಮಾಡುತ್ತಾ ಬಸವ TV ಅಧ್ಯಕ್ಷರಾಗಿ ನಾಡಿನ ಉದ್ದಕ್ಕೂ ಅವರ ಚಾನಲ್ ತುಂಬ ಅದ್ಭುತವಾಗಿ ಕಾರ್ಯ ಕೆಲಸ ಮಾಡುತ್ತಿದೆ.
ಪತ್ರಿಕೆ.
ಅವರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ಹಾಗೆ ಪಕ್ಕದಲ್ಲಿ
ತಿಮ್ಮಪ್ಪ.
ಅಡ್ವೊಕೇಟ್ ಆದಂಥವರು ತಿಮ್ಮಪ್ಪ ಅವರು ಕೂಡ ಸಮಾಜದ ಕೆಲಸದಲ್ಲಿ ಅವರಿಗೆ ಎರಡನೇ ಇನ್ನಿಂಗ್ ಅಂತ ಹೇಳ್ಬಿಟ್ಟು ಗುರುತಿಸ್ಕೊಂಡು ಅವರು ಕೂಡ ಸಮಾಜ ಕೆಲಸದಲ್ಲಿ ಕೈ ತೊಡಗಿಸ್ಕೊಂಡು ಇದು ಮಾಡ್ತಾರೆ. ಅವ್ರಿಗೆ ಕೂಡ ನನ್ನ ಸ್ವಾಗತಗಳು. ಹಾಗೆ ಸಂಜೀವ್ ಗಡಗದವರು ನಿವೃತ್ತ ಕೋರ್ಟ್ ಆಫೀಸರ್ ಆಗಿ ಇತ್ತೀಚೆಗೆ ಬಸವತತ್ವ ಮತ್ತು ಶರಣತತ್ವದಲ್ಲಿ ಅವರು ಎರಡನೇ ಇನ್ನಿಂಗ್ ಮಾಡಿಕೊಂಡು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಬರ್ತಾರೆ. ಅವರಿಗೆ ಕೂಡ ನನ್ನ ಸ್ವಾಗತಗಳು. ಮತ್ತು ನನ್ನ ಹೆಸರು ಓಂಕಾರ್ ಎಸ್ ಚೊಂಡಿ, ವಿಶ್ವಗುರು ಬಸವಣ್ಣನವರ ಅನುಯಾಯಿಗಳ ಒಕ್ಕೂಟ ಬೆಂಗಳೂರು ಅಧ್ಯಕ್ಷರಾಗಿ ನಾನು ಕೂಡ ಬಸವ ತತ್ವವನ್ನು ಪರಿಪಾಲನೆ ಮಾಡ್ತಾ ಇದ್ದೀವಿ. ನನಗೂ ನಾನೇ ಸ್ವಾಗತ ಕೊಡ್ತೀನಿ. ಮತ್ತು ನನ್ನ ಮೀಡಿಯಾ ಪತ್ರಿಕೆಯ ಉದ್ಯಮ ಪತ್ರಿಕೆ ಗೆಳೆಯ.
ಒಂದು ಟ್ರಸ್ಟಿನ ಅಧ್ಯಕ್ಷರಾದಂಥ ಪೂಜ್ಯ ಸಿದ್ದರಾಮ ಶರಣರು ಬೆಲ್ದಾಳ ಇವರು ಅವರ ಸಂಪೂರ್ಣ ಅವರ ಜೀವನ ಏನು ಆಧ್ಯಾತ್ಮಿಕ ಜೀವನ ಇದೆ, ಆಧ್ಯಾತ್ಮಿಕ ಜೀವನವನ್ನ ಸಂಪೂರ್ಣವಾಗಿ ಬಸವತತ್ವ, ಬಸವತತ್ವ ಪ್ರಸಾರ ಮತ್ತು ಅಧ್ಯಯನ, ಅನುಷ್ಠಾನ ಹಾಗೂ ಸಂಶೋಧನೆ ಇಷ್ಟರಲ್ಲಿ ಅವರು ಜೀವನವನ್ನ ಕಟ್ಟಿಕೊಂಡು ಅವರ ಜೀವಮಾನದ ಸಾಧನೆಯಲ್ಲಿ ಅತಿ ದೊಡ್ಡ ಒಂದು ಸಂಶೋಧನಾ ಗ್ರಂಥವನ್ನ 9ನೇ ತಾರೀಕು ಭಾನುವಾರ ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರು ಈಗಾಗಲೇ ಕರ್ನಾಟಕ ರಾಜ್ಯಕ್ಕೆ ನಮ್ಮ ವಚನ ಸಾಹಿತ್ಯದ ಮೇಲೆ ಬರೆದಿರ್ತಕ್ಕಂಥ ಅನೇಕ ಸಂಶೋಧನಾ ಗ್ರಂಥಗಳು ಜನಗಳ ಮನಸ್ಸಿಗೆ ಮುಟ್ಟಿದೆ. ಇದು ಸಂಪೂರ್ಣ ವಿಶ್ವವಿದ್ಯಾನಿಲಯಗಳಲ್ಲಿ ಅದ್ರ ಮೇಲೆ PhDಗಳು ಮಾಡೋ ಲೆವೆಲ್ಗೆ ಸಂಶೋಧನಾ ಗ್ರಂಥಗಳು ಬಸವ ತತ್ವದ ಮೇಲೆ ಆಗಿದೆ. ಈಗ ಅವರ ಜೀವಮಾನದ ಸಾಧನೆ ಅಂತಂತಂದ್ರೆ ಇದೊಂದು ಅತಿ ದೊಡ್ಡ ಗ್ರಂಥ. 12ನೇ ಶತಮಾನದಲ್ಲಿ ಏನು ಕಲ್ಯಾಣ ಕ್ರಾಂತಿ ಆಯಿತು, ಕಲ್ಯಾಣ ಕ್ರಾಂತಿಯ ನಂತರ ಅಲ್ಲಿಂದ ಇಲ್ಲಿಯವರೆಗೆ ಯಾವ ರೀತಿ ಶರಣರು ಮತ್ತೆ ಸಂಶೋಧಕರು, ಸಾಹಿತಿಗಳು, ಇತಿಹಾಸಕಾರರು, ಕವಿಗಳು ಇವರೆಲ್ಲರೂ ಕೂಡ ಯಾವ ರೀತಿ ಕೃಷಿ ಮಾಡ್ಕೊಂಡು ಬಂದ್ರು ಈ ಬಸವ ತತ್ವವನ್ನ, ಶರಣ ಧರ್ಮವನ್ನ ಮತ್ತೆ ವಚನ ಸಾಹಿತ್ಯವನ್ನ ಅನ್ನುವಂಥದ್ದನ್ನ ಅಧ್ಯಯನ ಮಾಡಿ ಅವರು ವೇದ, ಉಪನಿಷತ್ತು, ಆಗಮಗಳಲ್ಲಿ ಎಲ್ಲಲ್ಲಿ ಇರ್ತಕ್ಕಂಥ ಸಾರವನ್ನು ಸಹ ಅವರು ತೆಗೆದುಕೊಂಡು ಅವೆಲ್ಲ ಸ್ವಯಂ ಅಧ್ಯಯನ ಮಾಡಿ ಒಂದು ದೊಡ್ಡ ಗ್ರಂಥವನ್ನ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದು 9ನೇ ತಾರೀಕು ಬಸವ ಸಮಿತಿನಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದು ನಾನು ಅದನ್ನ ಗಮನಿಸಿದ ರೀತಿಯಲ್ಲಿ ನೋಡಬೇಕು ಅಂತಂದ್ರೆ.
ಹೇಳಿ ಎಲ್ಲ ಮಹಾತ್ಮರನ್ನು ಸ್ಮರಿಸಿಕೊಂಡು ಇಲ್ಲಿ ಪ್ರೆಸ್ ಕ್ಲಬ್ನಲ್ಲಿ ವೇದಿಕೆ ಮೇಲಿರುವಂಥ ಬಸವ ಟಿವಿ ಇ ಕೃಷ್ಣಪ್ಪನವರು, ನಮ್ಮ ಸರ್ ಎಲ್ಲರೂ ಕೂಡ ಕೈ ಮುಟ್ಕೊಂಡು ಎಲ್ಲ ವೇದಿಕೆ ಮೇಲಿದ್ದಂಥವ್ರು, ಎಲ್ಲಕ್ಕಿಂತ ಮುಖ್ಯವಾಗಿ ಸತ್ಯವನ್ನು ಜನಮನಕ್ಕೆ ಮುಟ್ಟಿಸುವಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಅನಂತ ಗೌರವಗಳನ್ನು ಸಮರ್ಪಿಸುತ್ತಾ ತಮ್ಮೆಲ್ಲರಿಗೂ ಶರಣ ಹೇಳಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ನಮ್ಮ ಇ ಕೃಷ್ಣಪ್ಪನವರು ಹೇಳಿದ ಪ್ರಕಾರ ಒಂದು ಸತ್ಯ ಶರಣರು ಸತ್ಯ ಶೋಧ ಅನ್ನುವಂಥ ಒಂದು ಗ್ರಂಥ ಬಂದಿದೆ. ಈ ಗ್ರಂಥ ಸುಮಾರು 7 ವರ್ಷಕ್ಕೆ ಮೀರಿ ನಾನು ಅನೇಕ ರೀತಿಯ ಸಂಶೋಧನೆ ಮಾಡಿ ಈ ಗ್ರಂಥ ರಚನೆ ಮಾಡಲಾಗಿದೆ. ಇದಕ್ಕಿಂತ ಮೊದಲು ಸಾಕಷ್ಟು ವಚನ ಸಾಹಿತ್ಯದ ಬಗ್ಗೆ, ಸಮಾಜದ ಬಗ್ಗೆ ಅನೇಕ ಗ್ರಂಥಗಳು ನನಗೆ ಬಂದಿದ್ದಾವೆ, ಭಾಳ ಜನಮನ ಮೆಚ್ಚಿದ್ದಾವೆ. ಈ ಗ್ರಂಥದ ಒಂದು ವಿಶೇಷತೆ ಏನು ಅಂದರೆ, ಇದು ಒಂದು ಬೃಹತ್ ಗ್ರಂಥ. 12ನೇ ಶತಮಾನದ ಬಸವಣ್ಣವ್ರ ಕಾಲದಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಏನು ಬೆಳವಣಿಗೆ ಆಗಿದ್ದಾವೆ ಅವೆಲ್ಲ ಬೆಳವಣಿಗೆ ದಾಖಲೆ ಸಹಿತ ಈ ಕೃತಿ ಇರೋದು. ಬಸವಾದಿ ಶರಣರ ಪರ ಇರುವಂಥವು, ಅದಕ್ಕೆ ಮತ್ತೊಬ್ಬರು ಬೇರೆ ಏನೇನೋ ಒಂದು ರೀತಿ ತಪ್ಪು ಕಲ್ಪನೆ ಇದ್ದಿದ್ದು ಎಲ್ಲ ಹೋಗಿ ಒಂದು ಸತ್ಯ ಶೋಧ ಅನ್ನುವಂಥ ಒಂದು ರೀತಿಯಲ್ಲಿ ಬಂದಿದೆ. ಈ ಕೃತಿ ಸುಮಾರು 1400 ಪುಟದ್ದಾಗಿದೆ. 1400 ಪುಟದ ಬೃಹತ್ ಗ್ರಂಥ ಇದು. ಇದರಲ್ಲಿ ಸುಮಾರು 4 ವೇದ ಹಿಡಿದು 4 ವೇದಗಳು, 64 ಪ್ರಾಚೀನ ಆಗಮಗಳು, 28 ಆಗಮಗಳು ಸೇರಿಕೊಂಡು ಕನ್ನಡದಲ್ಲಿ ಬಂದಿರುವಂಥ ಅನೇಕ ಸಂಸ್ಕೃತ ಸಾಹಿತ್ಯ ಸೇರಿ ಕನ್ನಡದಲ್ಲಿ ಬಂದಿರುವಂಥ ಶರಣರ ಪರವಾಗಿ ಬಂದಂಥ ಅನೇಕ ಸಾಹಿತ್ಯ ಹಿಡ್ಕೊಂಡ್ರೆ 221 ಗ್ರಂಥಗಳ ದಾಖಲೆಗಳು ಈ ಕೃತಿಯಲ್ಲಿ ಅದಾವೆ. ಆದ್ದರಿಂದ ಏನು ಗೊಂದಲ ಇದೆ ಬಸವಣ್ಣವ್ರ ಬಗ್ಗೆ, ಶರಣರ ಬಗ್ಗೆ, ಒಂದು ಕೆಲವರು ತಪ್ಪು ಕಲ್ಪನೆ ಇದಾವೆ, ಅವೆಲ್ಲ ತಿಳಿ ಮಾಡೋದಕ್ಕೋಸ್ಕರವಾಗಿಯೇ ಈ ಗ್ರಂಥ ರಚನೆ ಆಗಿದೆ. ಈ ಗ್ರಂಥ ನನ್ನ ಜೀವನದ ಬಹಳ ದೊಡ್ಡ ಒಂದು ಬಸವಾದಿ ಶರಣರ ತತ್ವಕ್ಕೆ ಸಲ್ಲಿಸುವ ಸೇವೆ ಅಂತ ನಾನು ಭಾವಿಸಿದ್ದೇನೆ. ನಾನು ಹುಟ್ಟಿದಕ್ಕೆ ಸಾರ್ಥಕ ಅಂದರೆ ಎಷ್ಟು ಯೋಗ ಮಾಡಿದೀವಿ, ಧ್ಯಾನ ಮಾಡಿ, ತಪಸ್ಸು ಮಾಡಿ ಸಾಕಷ್ಟು ಮಾಡ್ಕೊಂಡೆ. 2025ರಂದು ಬಸವ ಸಮಿತಿಯಲ್ಲಿ ಬಸವ ಸಮಿತಿ ಮತ್ತು ನಮ್ಮದು ಬಸವ ಮಹಾಮನೆ ಟ್ರಸ್ಟ್ ಬಸವ ಕಲ್ಯಾಣ ಸಂಯುಕ್ತ ಆಶ್ರಯದಲ್ಲಿ ಇದು ಬಿಡುಗಡೆ ಆಗ್ತಾ ಇದೆ. ಈ ಬಿಡುಗಡೆಗೊಳಿಸ್ತಕ್ಕಂಥವ್ರು ಯಾರು ಅಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರುವಂಥ ಸನ್ಮಾನ್ಯ ಗೌರವಾನ್ವಿತ ಶಿವರಾಜ್ ಪಾಟೀಲ್ ಅವರು ಬಿಡುಗಡೆ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಈಗ ನಿವೃತ್ತಾಗಿದ್ದಾರೆ ಅವರು. ಇದರ ಅಧ್ಯಕ್ಷತೆ ವಹಿಸುವಂತರು ಡಾಕ್ಟರ್ MB Patil, ಬೃಹತ್ ಕೈಗಾರಿಕಾ ಸಚಿವರು. ಆಮೇಲೆ ಇನ್ನೊಬ್ಬರು SG Mahadevappa, ಸಮಾಜ ಕಲ್ಯಾಣ ಸನ್ಮಾನ್ಯ ಮಂತ್ರಿಗಳು, ಅವರು ಮುಖ್ಯ ಅತಿಥಿಯಾಗಿರ್ತಾರೆ. ಅರವಿಂದ್ ಜತ್ತಿ ಅವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಜೊತೆಗೆ ದಿವ್ಯ ಸಾನ್ನಿಧ್ಯ ಅಂತೇಳಿ ಮೈಸೂರಿನ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳ ನಂತರ ಬಂದಂಥವರು ಡಾಕ್ಟರ್ ಪೂಜ್ಯ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಇವರ ಸಾನ್ನಿಧ್ಯದೊಳಗೆ ಎಲ್ಲ ಅತಿಥಿಗಳ ಒಂದು ಸಮ್ಮುಖದಲ್ಲಿ ನಾಡಿನ ಬೇರೆ ಬೇರೆ ಕಡೆಯಿಂದೆಲ್ಲ ಬುದ್ಧಿಜೀವಿಗಳು, ಶಾಣ್ಯರು, ಬುದ್ಧಿವಂತರು ಬರ್ತಾರೆ. ಅಂಥವರ ಮಧ್ಯದಲ್ಲಿ ಈ ಗ್ರಂಥ ಬಿಡುಗಡೆ ಆಗ್ತಾ ಇದೆ. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಈ ಗ್ರಂಥವನ್ನು ಬಿಡುಗಡೆಗೆ ಭಾಗಿಯಾಗಬೇಕು. ಜೊತೆ ಈ ಗ್ರಂಥವನ್ನು ಪ್ರತಿಯೊಬ್ಬರು ಓದಬೇಕು. ಆ ರೀತಿಯಾಗಿ ನಮ್ಮದು ಒಂದು ಉದ್ದೇಶ ಇದೆ. ಅದಕ್ಕಾಗಿ ಎಲ್ಲರಲ್ಲಿ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕನ್ನುವಂಥ ಒಂದು ವಿನಂತಿಯೊಂದಿಗೆ.